ಆಶೀರ್ವಾದ ಇರ್ಬೇಕು ನಿಮ್ಗೆ. ಎಲ್ಲ ಕರ್ನಾಟಕದವ್ರದ ತಾಯಂದ್ರ ಆಶೀರ್ವಾದ ಇದ್ರೆ ಕರ್ನಾಟಕದ ಆಶೀರ್ವಾದ ಇದ್ದಂಗೆ. ಎಲ್ಲ ಇಷ್ಟ ಆಯ್ತಾ ನಿಜವಾಗ್ಲೂ? ನಿಮ್ಗೆ ಏನ್ ಅನ್ಸ್ತು ಲಾಸ್ಟ್ ಅಲ್ಲಿ? ಕ್ಲೈಮ್ಯಾಕ್ಸ್ ಅಲ್ಲಿ ಏನಾಯ್ತು ನಿಮ್ಗೆ? ಏನ್ ಅನ್ನಿಸ್ತು? ಅಳು ಬಂತ? ಏನಕ್ಕೆ ಅಳು ಬಂತು? ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಫಿಲಮ್ ತುಂಬ ಚೆನ್ನಾಗಿದೆ. ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತಾಯಿ ಮಗನಿಗೋಸ್ಕರ ಏನು ತ್ಯಾಗ ಮಾಡಬೇಕು ಅನ್ನೋದು ಎಲ್ಲ ಇದೆ ಇದರಲ್ಲಿ. ಮತ್ತು ತಾತನ ಪಾರ್ಟ್ ಆಗಲಿ, ತಾಯಿ ಪಾರ್ಟ್ ಆಗಲಿ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೆಣ್ಣಿಂದೆ ಹೆಂಡದಿಂದ ಹೋದರೆ ಏನು ಹುಡುಗ ಏನು ಆಗ್ತಾನೆ ಅನ್ನೋ ಒಂದು ಇದನ್ನು ಇದ್ರಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಫಿಲಮ್. ಎಲ್ಲರೂ ಬಂದು ನೋಡಿ. Thank you.
ಮುದ್ದು ಅಂತಾರೆ. ಇಡೀ ಕುಟುಂಬ ಸಮೇತ ನೋಡುವಂತಹ ಫಿಲಮ್ಮು. ಸ್ಟಾರ್ಟಿಂಗ್ ಅಳ್ಳಿಲ್ಲ, ಕೊನೆ ಎಂಡಲ್ಲಿ ಎಲ್ಲರೂ ಅತ್ತಿದ್ದೀವಿ. ಅದು ನೀವು ನೋಡಬೇಕಿತ್ತು. ತುಂಬ ಚೆನ್ನಾಗಿದೆ ಫಿಲಮ್ಮು. ಇಡೀ ಎಂಟೈರ್ ಕುಟುಂಬ ನೋಡೋ ಅಂಥ ಫಿಲಮ್ಮು. ನಮ್ಮ ಕುಟುಂಬದಲ್ಲೂ ಕೂಡ, ಅಂದರೆ ಎಲ್ಲರ ಕುಟುಂಬದಲ್ಲೂ ಈ ಥರ ಒಬ್ಬರು ಮಕ್ಕಳು ಇದ್ದೇ ಇರ್ತಾರೆ. ಇಡೀ ಫ್ಯಾಮಿಲಿ ನೋಡೋ ಅಂಥ ಫಿಲಮ್ಮು. ಫಿಲಮ್ ತುಂಬ ಚೆನ್ನಾಗಿದೆ. Thank you.
ನಮಸ್ತೆ. ತುಂಬ ಚೆನ್ನಾಗಿದೆ ಫಿಲಮು. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀವಿ. ತಾಯಿ ಮಗನ ಪಾತ್ರ, ತನ್ನ ತಂದೆ ಇಲ್ಲದೆ ಇದ್ರೂ ತಾಯಿ ಎಷ್ಟು ಕಷ್ಟಪಡ್ತಾಳೆ ಅನ್ನೋ ಅಂಥದ್ದು, ತಾತ ತಾಯಿ ಎಷ್ಟು ಮೊಮ್ಮಗನಿಗೋಸ್ಕರ ಕಷ್ಟಪಡ್ತಿದ್ದಾರೆ ಅನ್ನೋದೊಂದು ಫಿಲ್ಮು. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ.
ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗಿಂದನೂ ಅವ್ರು ಮಾಡಿರೋದೆಲ್ಲ, ಅಂದರೆ ಮೊದಲು ವರ್ತನೆ ಒಂಥರ ಬೇಜಾರು ಅನ್ನಿಸ್ತು ಇಂಟರ್ವ್ಯೂವಲ್ವರ್ಗು. ಆಮೇಲೆ ತುಂಬ ಸೆಂಟಿಮೆಂಟಾಗಿತ್ತು, ಅಳು ಬಂತು. ತುಂಬ ಒಂದು ತಾಯಿ ಪಾತ್ರ ಮಕ್ಳಿಗೋಸ್ಕರ ಎಷ್ಟು ಕಷ್ಟಪಡ್ತಾರೆ, ಮಕ್ಕಳು ಯಾವ ರೀತಿಯಾಗಿ ಬೆಳಿಬೇಕು ಅನ್ನೋದೊಂದು ಅರ್ಥ ಐತೆ. ಖುಷಿ ಆಯಿತು. ಎಲ್ಲ ಥಿಯೇಟ್ರಿಗೆ ಬಂದು ನೋಡ್ರಿ. 100 ಡೇಸ್ ಓಡುತ್ತೆ, ಓಡಲಿ ಅನ್ನೋದೇ ನಮ್ಮ ಹಾರೈಕೆ. God bless you.
ಇಲ್ಲ, ತುಂಬ ಚೆನ್ನಾಗೈತೆ. ನಮಗೇನೋ ತುಂಬ ಇಷ್ಟ ಆಯಿತು. ಎಲ್ಲ ಪ್ರತಿಯೊಬ್ಬರೂ ಬಂದು ಥಿಯೇಟ್ರಲ್ಲಿ ನೋಡ್ಬೋದು. ಫಿಲಮ್ ಮಾತ್ರ ಚೆನ್ನಾಗೈತೆ. ಇದು ತಾಯಿ ಮಗನ ಬಾಂಧವ್ಯ ಚೆನ್ನಾಗೈತೆ. ಫಿಲಮ್ ನೋಡಿ ಬಂದು ಆಕರಿಸಿ.
ತುಂಬ ಚೆನ್ನಾಗಿದೆ. ಒಂದು ಹುಡುಗನ ಜೀವನದಲ್ಲಿ ಹುಡುಗಿ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನ ತೋರಿಸಿದ್ದೀರಾ. ಅಮ್ಮನ ಪಾತ್ರನೂ ಮತ್ತು ಹುಡುಗಿ ಪಾತ್ರ ತುಂಬ ಚೆನ್ನಾಗಿದೆ. ಒಂದು ಹುಡುಗ ಅಮ್ಮನ ಮಾತು ಕೇಳಲಿಲ್ಲ ಅಂದರೂ ಒಂದು ಹುಡುಗಿ ಜೀವನ ಬಂದಮೇಲೆ ಅಮ್ಮ ಏನು ಅನ್ನೋದು ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಚಂದನ್ ರಾಜ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲ ಬಂದು ಥಿಯೇಟ್ರಲ್ಲಿ ಫಿಲ್ಮ್ ನೋಡಿ ಅಂತ ಕೇಳ್ಕೊತೀನಿ.
ಕಾಲಾಯ ತಸ್ಮೈ ನಮಃ ಅನ್ನೋ ಒಂದೇ ಒಂದು ಪದಕ್ಕೆ ಒಂದು ಒಳ್ಳೆ ಡೆಫಿನೇಷನ್ ಅಂತ ಅಂದ್ರೆ ಈ ಮೂವಿ ಅಂತ ಹೇಳ್ಬೋದು. ಒಂದು ಮಿಡಲ್ ಕ್ಲಾಸ್, ಒಂದು ಫ್ರೆಂಡ್ಶಿಪ್ ಮತ್ತೆ ಒಂದು ದುಡ್ಡಿನ ಮಹತ್ವವನ್ನು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಈ movie. All the best for this movie. Thank you.
ಚೆನ್ನಾಗಿದೆ. ಫಸ್ಟಿಂದ ನೋಡ್ತಾ ಇದ್ರೆ ಅದೇ ನಾವು ಜೀವನದಲ್ಲಿ ಹುಡುಗರು ಯಾವ ಥರ ಇದು ಮಾಡ್ತಾರೆ, ಟೈಮ್ ವೇಸ್ಟ್ ಮಾಡ್ತಾರೆ, ಜೀವನದ ಪಾಠ ಗೊತ್ತಿಲ್ಲದೆ ಎಷ್ಟು ಮನೆಗೆ ಇಷ್ಟ ಆಗದೆ ಇರೋ ಥರ ನಡ್ಕೊತಾ ಇರ್ತಾರೆ. ಅದೇ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಬಂದರೆ ಒಂದೇ ದಿನದಲ್ಲಿ ಆ ಹುಡುಗ ಯಾವ ಥರ ಅರ್ಥ ಮಾಡ್ಕೊಂಡು ಜೀವನದ ಪಾಠ ಮತ್ತು ಮನೇಲಿ ಕಷ್ಟ ಯಾವ ಥರ ಪಡ್ತಿದ್ದಾರೆ ಅನ್ನೋದನ್ನ ಅವನು ಅರ್ಥ ಮಾಡಿಕೊಂಡು ಒಂದೇ ಒಂದು ಪ್ರೀತಿಗೋಸ್ಕರ ಅಷ್ಟು ಒಂದು ದಿನದಲ್ಲಿ ತಿಳ್ಕೊಂಡು ಅರ್ಥ ಮಾಡ್ಕೊಂಡಿದ್ದಾನಲ್ವಾ, ಆ ಸೀನ್ ಕನೆಕ್ಟ್ ಆಗುತ್ತೆ ಜನಗಳಿಗೆ. ತುಂಬ ಇಷ್ಟ ಆಯಿತು.
ತುಂಬ ಇಷ್ಟ ಆಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್ ನಿಮ್ಗೆ? ಏನು ಇಷ್ಟ ಆಯ್ತು?
ನಮಗೆಲ್ಲ ಕ್ಯಾರೆಕ್ಟ್ರು ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು, ಸೂಪರ್ ಆಗಿದೆ. ಇಷ್ಟ ಆಗಿದೆ.
ಹೇಗೆ?
ಚೆನ್ನಾಗಿತ್ತಣ್ಣ, ಎಲ್ಲ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಚೆನ್ನಾಗಿದೆ, ಇಷ್ಟ ಆಯ್ತು.
ಚೆನ್ನಾಗಿದೆ. 100 ಡೇಸ್ ಮಿಸ್ಸೇ ಇಲ್ಲ, 100% ಓಡೇ ಓಡುತ್ತೆ. ತುಂಬಾ thanks.
Ma'am, ಹೇಗೆ ಅನಿಸ್ತು? ಮೇಡಮ್, ಹೇಗೆ ಅನ್ಸುತ್ತೆ ಸಿನಿಮಾ?
ತುಂಬಾ ಚೆನ್ನಾಗೈತೆ ಇದು, ಇಷ್ಟ ಆಯ್ತು ನಮ್ಗೆ.
ತುಂಬ ಕಷ್ಟ, ಯಾವ ಥರ ತಾಯಿ ಯಾವ ಥರ ಮಗನ
ಹೇಗೆ ಅನ್ಸುತ್ತೆ?
ನಾವು ಆ ತರ ನಾವು ಮಕ್ಳು ಹಂಗೆ ತರ ಮಾಡ್ತಾರೆ ಏನಾದ್ರು ನಮ್ಗೆ ಅದೊಂದು ಭಯ ಆತತೆ.
ಬೆಳೆಸಿದ್ಲು, ಯಾವ ಥರ ನೋವು ಮಾಡಿದ್ರು, ಎಷ್ಟು ಕಷ್ಟಪಟ್ಟು ತಾಯಿ ಮಗನ ಸಾಕ್ತಾ ಇದ್ಲು ಅವಳು. ಅವ್ರ ಇದರಲ್ಲಿ ಲಾಸ್ಟ್ ಸೀನಲ್ಲೇ ಸೂಪರಾಗಿತ್ತು. ಲಾಸ್ಟ್ ಸೀನಂತೂ ಸೂಪರಾಗಿತ್ತು. ಅದು ಯಾವ ಥರ ತಾಯಿ ಮಗನ್ನ ಮಾವನ್ಗೆ ಅರ್ಥ, ಅವನ ಕಷ್ಟ ಅವನೇ ಅರ್ಥ ಮಾಡಿಕೊಂಡು ಲಾಸ್ಟ್ ಸೀನಲ್ಲಿ ಲಾಸ್ಟ್ ಅರ್ಥ ಮಾಡ್ಕೊಂಡಲ್ಲ, ಅದು ತುಂಬ ಇದು ತುಂಬ ಚೆನ್ನಾಗಿ ಓಡುತ್ತೆ ಅಂತ ಇದಿದೆ. ತುಂಬ thanks, God bless you.
ಏನು ಇಷ್ಟ ಆಯ್ತು?
ಫಿಲಮ್ ಮಗನ್ನ
ನಾವೆಲ್ಲ ಹೇಳಿದ್ವಿ ಬಿಡಿ ಸರ್.
ಆಗಲ್ಲ, ಯಾಕಂದ್ರೆ ಎಷ್ಟೋ ಸಿನಿಮಾಗಳು ನೋಡಿರ್ತಾರೆ, ಎಷ್ಟೋ ವಿಡಿಯೋಸ್ ನೋಡಿರ್ತಾರೆ. ಅವರು ಈ ಸಿನಿಮಾಗಳ ಅಂದ್ರೆ ಅಳುಬ್ರವರು, ಅವ್ರಿಗೆ ಈ ಸಿನಿಮಾ ಕನೆಕ್ಟ್ ಆಗ್ತಿದೆ ಅಂದ್ರೆ ಈ ಸಿನಿಮಾ ಎಷ್ಟು ಡೆಪ್ತ್ ಆಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಸಿನಿಮಾಗೆ ಗೆಲುವಿಗೆ ಯಾವುದೇ ಫಾರ್ಮುಲಾ ಇಲ್ಲ. ಒಂದು ಎಮೋಷನ್ನು ಕನೆಕ್ಟ್ ಆಗಬೇಕು, ಮನ್ಸಿಗೆ ನಾಟಬೇಕು. ಸೊ ಇವರೆಲ್ಲ ಇಷ್ಟಪಡ್ತೀರಂದ್ರೆ ಆ ಮನಸ್ಸಿಗೆ ಇಷ್ಟ ಆಗುವಂಥ, ಮನಸ್ಸಿಗೆ ನಾಟುವಂಥ ಒಂದು ವಿಷಯ ಈ ಸಿನಿಮಾದಲ್ಲಿದೆ. ಮತ್ತೆ ಆ ಹೆಣ್ಮಕ್ಳಿಗೆ ಟಚ್ ಆಗುವಂಥ ವಿಷಯ ಇದೆ ಅಂದ್ರೆ ಅದು ಎಷ್ಟು ಸೂಕ್ಷ್ಮವಾಗಿ ಎಷ್ಟು ಡೆಪ್ತ್ ಆಗಿರ್ಬೋದು ಅಂತ. ಅಂದ್ರೆ ಕೆಲವು ಸಿಲಿ ಸಿಲಿ ವಿಷಯಗಳನ್ನ ಇಟ್ಕೊಂಡೆಲ್ಲ ಇರುತ್ತೆ, ಏನೇನೋ ಇರ್ತವೆ. ಬಟ್ ಅದನ್ನ ಬಿಟ್ಟು ಒಂದು ಡೀಪಾಗಿ ಒಂದು ಒಳ್ಳೆ ಮೆಸೇಜು, ಅಂದ್ರೆ ಏನೋ ಒಂದು ಬದಲಾವಣೆ ತರುವಂಥ ಸಿನಿಮಾಗಳು ಬರುತ್ತಲ್ಲ, ಆ ಸಿನಿಮಾ ಲಿಸ್ಟಿಗೆ ಇದು ಸೇರುತ್ತೆ. ಅಂದ್ರೆ ಅಷ್ಟು ಡೆಪ್ತ್ ಆಗಿದೆ ವಿಷಯ. ಎಷ್ಟು ಹೆಣ್ಮಕ್ಳು ತುಂಬಾ ಅತ್ವಿ ಅಂತ ಹೇಳ್ತಾ ಇದ್ರು, ತುಂಬಾ ಒಂದ್ ಕಡೆ ನಕ್ವಿ, ತುಂಬಾ ಅತ್ವಿ ಅಂತ ಹೇಳ್ತಾ ಇದ್ರು. ಅವರೆಲ್ಲ ಅಷ್ಟೆಲ್ಲ ಹೇಳ್ತಿದಾರೆ ಅಂದ್ರೆ ಅವ್ರು ಯಾರು ದುಡ್ಡು ಕೊಟ್ಟು ಕರೆಸ್ದವ್ರಲ್ಲ, ಅವ್ರು ಯಾರು ದುಡ್ಡು ಕೊಟ್ಟು ಕರೆಸ್ದವ್ರಲ್ಲ, ನಮ್ಮ ಪರಿಚಯಸ್ಥರು ಅಲ್ಲ.
ಎಸ್, ಹೌದು.
ಸುಮ್ಮನೆ ರ್ಯಾಂಡಮ್ ಆಗಿ ನಾವು ಒಂದು ಟೆಸ್ಟ್ ಮಾಡೋಕ್ಕೋಸ್ಕರ ಒಂದಷ್ಟು ರಿಕ್ವೆಸ್ಟ್ ಮಾಡಿ ಒಂದಷ್ಟು ಜನನ ರ್ಯಾಂಡಮ್ ಆಗಿ ಕರ್ಸ್ಬಿಟ್ಟು, ನಮ್ಗೆ ಯಾರು ಪರಿಚಯ ಇಲ್ಲ ನೋಡ್ಬಿಟ್ಟೆ, ನೀವು ಸತ್ತವನಲ್ವಾ, ನೀವು ಇವನಲ್ವಾ ಇವನಲ್ವಾ ಅಂದ್ರೆ ನಮ್ಮ ಪಾತ್ರಗಳನ್ನ, ಸಿನಿಮಾದಲ್ಲಿರೋ ಪಾತ್ರಗಳನ್ನ ನೋಡಿ ನಮ್ಮನ್ನು ಮಾತಾಡಿಸ್ತಾ ಇದಾರೆ, ತುಂಬಾ ಇಷ್ಟಪಡ್ತಿದ್ದಾರೆ ಎಲ್ಲರೂ.
ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿ.
ಈಗ ಹೀರೋ ಸರ್ನ ಹೆಣ್ಮಕ್ಳು ಅಷ್ಟು ಜನ ಎಲ್ಲ ತುಂಬ್ಕೊಬಿಟ್ಟಿದ್ರು ಸುತ್ತ, ಅಂದ್ರೆ ಆ ಪಾತ್ರ ಅಷ್ಟು ಚೆನ್ನಾಗಿ ಕನೆಕ್ಟ್ ಆಗಿದೆ. ಸೊ ಹಂಗಾಗಿ ಗೆಲ್ಲುವಂಥ ಸಿನಿಮಾ, ತುಂಬಾ ಒಳ್ಳೆ ಸಿನಿಮಾ. ಅಂದ್ರೆ ನನ್ನ ಪಾಯಿಂಟ್ ಆಫ್ ವ್ಯೂ ಹೇಳ್ತೀನಿ, ನನ್ಗೆ ತುಂಬಾ ಒಳ್ಳೆ ಸಿನಿಮಾ, ತುಂಬಾ ಇಷ್ಟ ಆಗಿದೆ. ಖಂಡಿತ ನೀವು ನೋಡಿದ್ರು ಸಹ ಈ ಸಿನಿಮಾ ಬಗ್ಗೆ ಇದೇ ತರ ಮಾತಾಡ್ತೀರಾ.
ಖಂಡಿತ ನೀವೆಲ್ಲರಿಗೂ ಸಿನಿಮಾ ಇಷ್ಟ ಆಗುತ್ತೆ. ಎಲ್ಲರೂ ಇದೇ ಹೇಳ್ತಾರೆ, ಬಟ್ ಇವ್ರ ಎಮೋಷನ್ಸ್ ನೋಡೋದು ನಿಮ್ಗೆ ಅರ್ಥ ಆಗುತ್ತೆ. ಇರ್ಬೋದು, ಅಟ್ಲೀಸ್ಟ್ ಸಿನಿಮಾ ಒಂದೊಳ್ಳೆ ಸಿನಿಮಾ ಆಗಿರ್ಬೋದು ಅಂತ ಆದ್ರೂ ಅನ್ಸುತ್ತೆ. ಅದಕ್ಕೋಸ್ಕರ ಆದ್ರೂ ಒಂದು ಟ್ರೈ ಮಾಡಿ kannada cinema. ದಯವಿಟ್ಟು ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಿ, ಖಂಡಿತ ತುಂಬ ಇಷ್ಟ ಆಗುತ್ತೆ, ತುಂಬ ಇಷ್ಟ ಆಗುತ್ತೆ. ಆಗಲ್ಲ, ಯಾಕಂದ್ರೆ ಎಷ್ಟೋ ಸಿನಿಮಾಗಳು ನೋಡಿರ್ತಾರೆ, ಎಷ್ಟೋ ವಿಡಿಯೋಸ್ ನೋಡಿರ್ತಾರೆ. ಅವರು ಈ ಸಿನಿಮಾಗಳ ಅಂದ್ರೆ ಅಳುಬ್ರವರು, ಅವ್ರಿಗೆ ಈ ಸಿನಿಮಾ ಕನೆಕ್ಟ್ ಆಗ್ತಿದೆ ಅಂದ್ರೆ ಈ ಸಿನಿಮಾ ಎಷ್ಟು ಡೆಪ್ತ್ ಆಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಸಿನಿಮಾಗೆ ಗೆಲುವಿಗೆ ಯಾವುದೇ ಫಾರ್ಮುಲಾ ಇಲ್ಲ. ಒಂದು ಎಮೋಷನ್ನು ಕನೆಕ್ಟ್ ಆಗಬೇಕು, ಮನ್ಸಿಗೆ ನಾಟಬೇಕು. ಸೊ ಇವರೆಲ್ಲ ಇಷ್ಟಪಡ್ತೀರಂದ್ರೆ ಆ ಮನಸ್ಸಿಗೆ ಇಷ್ಟ ಆಗುವಂಥ, ಮನಸ್ಸಿಗೆ ನಾಟುವಂಥ ಒಂದು ವಿಷಯ ಈ ಸಿನಿಮಾದಲ್ಲಿದೆ. ಮತ್ತೆ ಆ ಹೆಣ್ಮಕ್ಳಿಗೆ ಟಚ್ ಆಗುವಂಥ ವಿಷಯ ಇದೆ ಅಂದರೆ ಅದು ಎಷ್ಟು ಸೂಕ್ಷ್ಮವಾಗಿ ಎಷ್ಟು ಡೆಪ್ತ್ ಆಗಿರ್ಬೋದು ಅಂತ. ಅಂದರೆ ಕೆಲವು ಸಿಲಿ ಸಿಲಿ ವಿಷಯಗಳನ್ನ ಇಟ್ಕೊಂಡೆಲ್ಲ ಇರುತ್ತೆ, ಏನೇನೋ ಇರ್ತವೆ. ಬಟ್ ಅದನ್ನ ಬಿಟ್ಟು ಒಂದು ಡೀಪಾಗಿ ಒಂದು ಒಳ್ಳೆ ಮೆಸೇಜು, ಅಂದರೆ ಏನೋ ಒಂದು ಬದಲಾವಣೆ ತರುವಂಥ ಸಿನಿಮಾಗಳು ಬರುತ್ತಲ್ಲ, ಆ ಸಿನಿಮಾ ಲಿಸ್ಟಿಗೆ ಇದು ಸೇರುತ್ತೆ. ಅಂದರೆ ಅಷ್ಟು ಡೆಪ್ತ್ ಆಗಿದೆ ವಿಷಯ. ಎಷ್ಟು ಹೆಣ್ಮಕ್ಳು ತುಂಬ ಅತ್ವಿ ಅಂತ ಹೇಳ್ತಾ ಇದ್ರು, ತುಂಬ ಒಂದು ಕಡೆ ನಕ್ವಿ, ತುಂಬ ಅತ್ವಿ ಅಂತ ಹೇಳ್ತಾ ಇದ್ರು. ಅವರೆಲ್ಲ ಅಷ್ಟೆಲ್ಲ ಹೇಳ್ತಿದಾರೆ ಅಂದರೆ ಅವ್ರು ಯಾರು ದುಡ್ಡು ಕೊಟ್ಟು ಕರೆಸ್ದವ್ರಲ್ಲ, ಅವ್ರು ಯಾರು ದುಡ್ಡು ಕೊಟ್ಟು ಕರೆಸ್ದವ್ರಲ್ಲ, ನಮ್ಮ ಪರಿಚಯಸ್ಥರು ಅಲ್ಲ.
ಎಸ್, ಹೌದು.
ಸುಮ್ಮನೆ ರ್ಯಾಂಡಮ್ ಆಗಿ ನಾವು ಒಂದು ಟೆಸ್ಟ್ ಮಾಡೋಕ್ಕೋಸ್ಕರ ಒಂದಷ್ಟು ರಿಕ್ವೆಸ್ಟ್ ಮಾಡಿ ಒಂದಷ್ಟು ಜನನ ರ್ಯಾಂಡಮ್ ಆಗಿ ಕರ್ಸ್ಬಿಟ್ಟು, ನಮ್ಗೆ ಯಾರು ಪರಿಚಯ ಇಲ್ಲ ನೋಡ್ಬಿಟ್ಟೆ, ನೀವು ಸತ್ತವನಲ್ವಾ, ನೀವು ಇವನಲ್ವಾ ಇವನಲ್ವಾ ಅಂದ್ರೆ ನಮ್ಮ ಪಾತ್ರಗಳನ್ನ, ಸಿನಿಮಾದಲ್ಲಿರೋ ಪಾತ್ರಗಳನ್ನ ನೋಡಿ ನಮ್ಮನ್ನು ಮಾತಾಡಿಸ್ತಾ ಇದ್ದಾರೆ, ತುಂಬಾ ಇಷ್ಟಪಡ್ತಿದ್ದಾರೆ ಎಲ್ಲರೂ.
ಎಲ್ಲರೂ ರಿಕ್ವೆಸ್ಟ್ ಮಾಡಿ.
ಈಗ ಹೀರೋ ಸರ್ನ ಹೆಣ್ಮಕ್ಳು ಅಷ್ಟು ಜನ ಎಲ್ಲ ತುಂಬ್ಕೊಬಿಟ್ಟಿದ್ರು ಸುತ್ತ, ಅಂದ್ರೆ ಆ ಪಾತ್ರ ಅಷ್ಟು ಚೆನ್ನಾಗಿ ಕನೆಕ್ಟ್ ಆಗಿದೆ. ಸೊ ಹಂಗಾಗಿ ಗೆಲ್ಲುವಂಥ ಸಿನಿಮಾ, ತುಂಬಾ ಒಳ್ಳೆ ಸಿನಿಮಾ. ಅಂದ್ರೆ ನನ್ನ ಪಾಯಿಂಟ್ ಆಫ್ ವ್ಯೂ ಹೇಳ್ತೀನಿ, ನನ್ಗೆ ತುಂಬಾ ಒಳ್ಳೆ ಸಿನಿಮಾ, ತುಂಬಾ ಇಷ್ಟ ಆಗಿದೆ. ಖಂಡಿತ ನೀವು ನೋಡಿದ್ರು ಸಹ ಈ ಸಿನಿಮಾ ಬಗ್ಗೆ ಇದೇ ತರ ಮಾತಾಡ್ತೀರಾ. ಖಂಡಿತ ನೀವೆಲ್ಲರಿಗೂ ಸಿನಿಮಾ ಇಷ್ಟ ಆಗುತ್ತೆ. ಎಲ್ಲರೂ ಇದೇ ಹೇಳ್ತಾರೆ, ಬಟ್ ಇವ್ರ ಎಮೋಷನ್ಸ್ ನೋಡೋದು ನಿಮ್ಗೆ ಅರ್ಥ ಆಗುತ್ತೆ. ಇರ್ಬೋದು, ಅಟ್ಲೀಸ್ಟ್ ಸಿನಿಮಾ ಒಂದೊಳ್ಳೆ ಸಿನಿಮಾ ಆಗಿರ್ಬೋದು ಅಂತ ಆದ್ರೂ ಅನ್ಸುತ್ತೆ. ಅದಕ್ಕೋಸ್ಕರ ಆದ್ರೂ ಒಂದು ಟ್ರೈ ಮಾಡಿ kannada cinema. ದಯವಿಟ್ಟು ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಿ, ಖಂಡಿತ ತುಂಬ ಇಷ್ಟ ಆಗುತ್ತೆ, ತುಂಬ ಇಷ್ಟ ಆಗುತ್ತೆ.